ಪೇಳಿ ಅರಿವು ತೋರಿದ.
ವಚನ ಪೇಳಿ ಅರಿವು ತೋರಿದ.
ವಿಶ್ವಗುರುವೇ ಬಸವನು.
ವಿಶ್ವಗುರುವೇ ಬಸವನು.
ಮಾಡು ಮನವೇ ಬಸವ ಸ್ಮರಣೆಯ.
ಮಾಡು ಮನವೇ ಬಸವ ಸ್ಮರಣೆಯ.
ಹರಿವುದಾಗಲಿ ಭವಣಿಯು.
ಹರಿವುದಾಗಲಿ ಭವಣೆಯು.
ಸುಖವೇ ಇರಲಿ, ದುಃಖ ಬರಲಿ.
ಸುಖವೇ ಇರಲಿ, ದುಃಖ ಬರಲಿ.
ಬಸವ ಬಸವ ಎನ್ನು ನೀ.
ಬಸವ ಬಸವ ಎನ್ನು ನೀ.
ಸುಖವೇ ಇರಲಿ, ದುಃಖ ಬರಲಿ.
ಸುಖವೇ ಇರಲಿ, ದುಃಖ ಬರಲಿ.
ಬಸವ ಬಸವ ಎನ್ನು ನೀ.
ಬಸವ ಬಸವ ಎನ್ನು ನೀ.
ಬಸವನಾಮವ ನೆನೆಯುತ್ತ ಗುರು.
ಬಸವನಾಮವ ನೆನೆಯುತ್ತ ಗುರು.
ಬಸವನಾಮವ ನೆನೆಯುತ್ತ ಗುರು.
ಬಸವನಾಮವ ನೆನೆಯುತ್ತ ಗುರು.
ಬಸವನಲ್ಲಿ ಒಂದಾಗು ನೀ.
ಬಸವನಲ್ಲಿ ಒಂದಾಗು ನೀ.
ಮಾಡು ಮನವೇ ಬಸವ ಸ್ಮರಣೆಯ.
ಮಾಡು ಮನವೇ ಬಸವ ಸ್ಮರಣೆಯ.
ಹರಿವುದಾಗಲಿ ಭವಣಿಯು.
ಹರಿವುದಾಗಲಿ ಭವಣಿಯು.
ಮಾಡು ಮನವೇ ಬಸವ ಸ್ಮರಣೆಯ.
ಮಾಡು ಮನವೇ ಬಸವ ಸ್ಮರಣೆಯ.
ಹರಿವುದಾಗಲಿ ಭವಣಿಯು.
ಹರಿವುದಾಗಲಿ ಭವಣಿಯು.
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ.
ನೆನೆಸದೆ ಒಪ್ಪಿಕೊಳ್ಳುವ.
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ.
ತಪ್ಪನೆಣಿಸದೆ ಒಪ್ಪಿಕೊಳ್ಳುವ.
ಅಪ್ಪ ಬಸವನ ಕರುಣೆಯು.
ಅಪ್ಪ ಬಸವನ ಕರುಣೆಯು.
ಮಾಡು ಮನವೇ ಬಸವ ಸ್ಮರಣೆಯ.
ಮಾಡು ಮನವೇ ಬಸವ ಸ್ಮರಣೆಯ.
ಹರಿವುದಾಗಲಿ ಭವಣಿಯು.
ಹರಿವುದಾಗಲಿ ಭವಣಿಯು.
ಹರಿವುದಾಗಲಿ ಭವಣಿಯು.
ಹರಿವುದಾಗಲಿ ಭವಣಿಯು.
ಜೈ ಮಂಗಲಂ, ಜೈ ನಮಃ ಪಾರ್ವತೀಪತೆ ಶಿವರ ಹರ ಮಹದೇವ ಮಹದೇವ ದೇವ.
ಹಿಂದಿನ ಸಂಚಿಕೆಯಲ್ಲಿ ಎಲ್ಲಿ ನಿಂತಿತ್ರಿ ನಿನ್ನೆ? ಯಾವ ವಿಷಯವನ್ನು ಕೇಳಿದ್ರಿ? ನಿಮ್ಮ ಸಾಯಂಕಾಲ ಇರ್ತಾವಲ್ಲ, ಒಂದ್ 5 ನಿಮಿಷ ರಿಹರ್ಸಲ್ ಅಂತ ಹಾಕ್ತಾರ ಹಿಂದಿನ ಸಂಚಿಕೆಯಲ್ಲಿ ಅಂತ. ಏನಾಗಿತ್ತು ಸೀರಿಯಲ್ದೊಳಗ? ಅದಕ್ಕೆ ಹೆಸರು ಬಹಳ ಚಂದ ಇಟ್ಟಾರೆ, ಸೀರಿಯಲ್ ಅಂತ. See, it is not real, that is the serial ಅಂತ. See which is the not real, that is the serial ಅಂತ. ಯಾವುದು ನಿಜವಾದದ್ದು ಅಲ್ಲ, ಅದ ಸೀರಿಯಲ್. ಇವತ್ತು ಸಾಯಂಕಾಲ 6 ಗಂಟೆ ಆತಂದ್ರೆ ಸಾಕು, ನಮ್ಮ ತಾಯಂದಿರೆಲ್ಲ ಟಿವಿ ಮುಂದೆ ಟೈಟ್ ಹಾಕಾರ ಅಂತ. 7, 8, 9 ಗಂಟೆ ಆಯ್ತಂದ್ರೆ ನಮ್ಮ ಯಜಮಾನರು ಗಂಡ್ಮಕ್ಳು ಒಂದು ಕಡೆ ಟೈಟ್ ಹಾಕಾರ ಅಂತ. ಇಂತಹ ಟೈಟ್ ಆಗುವಂತಹ ಇಂತಹ ಸಂದರ್ಭದೊಳಗ ನಮ್ಮ ಜೀವನವನ್ನು ಒಂದಿಷ್ಟು ವೈಟ್ ಆಗಿ ಒಂದಿಷ್ಟು ಬ್ರೈಟ್ ಆಗಿ ಮಾಡಿಕೊಳ್ಳಲು ಬಂದಂತಹ ಸದ್ಭಕ್ತರು ಯಾರಾದರೂ ಇದ್ದರೆ ನಮ್ಮ ಎತ್ತಿನ ಬೂದಿ ಆಡದ ಸಕಲ ಸದ್ಭಕ್ತರು ಅನ್ನೋದಕ್ಕೆ ಬಹಳ ಆನಂದ ಅನಿಸುತ್ತೆ. ಬರಬೇಕು ಒಂದಿಷ್ಟು ಒಳ್ಳೆಯ ಚಿಂತನೆಗಳನ್ನ, ಒಳ್ಳೆಯ ವಿಚಾರಗಳನ್ನ ಕೇಳೋದಕ್ಕಾಗಿ ನಾವು ಇಂತಹ ಪವಿತ್ರ ಸ್ಥಳಗಳಿಗೆ ಬರುವಂತಹ ಪ್ರಯತ್ನವನ್ನು ಮಾಡೋಣ. ನಿನ್ನೆ ಯಾವ ವಿಚಾರ ಕೇಳಿದ್ರಿ ಎಲ್ಲರೂ? ಬಹುಶಃ ಬಂದಿದ್ರಿ ನಿನ್ನೆ ನೀವೆಲ್ಲ. ಯಾವ ವಿಚಾರ ಕೇಳಿದ್ರಮ್ಮ? ಹಾ, ಅದನ್ನ ಟ್ಯಾಕ್ಸ್ ಸ್ಲೋ ಹೇಳ್ತೀರಿ, ಜೋರಾಗಿ ಹೇಳ್ರಿ. ಸಂಸಾರ. ಮತ್ತೆ ಎಲ್ಲಿ ಅಜ್ಜರ್ ಏನ್ರೆ ಕೇಳಿದ್ಯಾರ ಅಂತೇಳಿ ಅಷ್ಟು ಸ್ಲೋ ಹೇಳಕ್ ಕುಂತೀರಿ ಹೆಂಗ? ಹಾ, ಸಂಸಾರ ಅಂದ್ರೆ ಏನು, ಯಾವ ರೀತಿಯಾಗಿರುತ್ತ ಅನ್ನುವಂತಹ 10 ಹಲವಾರು ವಿಚಾರಗಳನ್ನ ನಾನಿನ್ನೂ ಮುಗಿಸಿಲ್ಲ, ಅದನ್ನ ಇನ್ನೂ ಐತೆ ಅದು. ಯಾಕಂದ್ರೆ ಇನ್ನೇ ಸ್ವಲ್ಪ ಟೈಮ್ ಆಗಿದ್ದಕ್ಕಾಗಿ ಬೇಗನೆ ಮುಗಿಸಿದ್ವಿ. ಬಹುಶಃ ನಿನ್ನೆ ನಮ್ಮ ಸಂಸಾರಗಳು ಯಾವ ರೀತಿ ಆಗ್ಯಾವು, ಇವತ್ತಿನ ಪರಿಸ್ಥಿತಿ ಯಾವ ರೀತಿ ಆಗೈತಿ ಅನ್ನುವಂಥದ್ದನ್ನ ನಿನ್ನೆ ನಾವೆಲ್ಲ ನೋಡ್ತಾ ನೋಡ್ತಾ ಬಂದ್ವಿ. ಮನೆಯಲ್ಲಿ ಒಂದು ಕಾಲ ಇತ್ತು, ಇವರ ನೋಡೋದಕ್ಕೆ ಹೋಗ್ತಿದ್ರು. ಯಾರು? ಗಂಡ್ಮಕ್ಳು, ಹೌದಲ್ರಿ? ಈಗ ಪರಿಸ್ಥಿತಿ ಸ್ವಲ್ಪ ಉಲ್ಟಾ ಆಗೈತಿ. ಈಗ ಮಾರ್ಕೆಟಲ್ಲಿ ತರಕಾರಿ ಮಾರ್ದಂಗ ಕನ್ಯಾ ಅದಾವೇನ್ರಿ, ಕನ್ಯಾ ಕನ್ಯಾ ಅದಾವೇನ್ರಿ, ಕನ್ಯಾ ನಮಗೊಂದಿಟ್ಟು ಕೊಡ್ರಿ ಅಂತ ತಿಳ್ಕೊಂಡು ಪ್ರಚಾರ ಮಾಡ್ಬೇಕಂತ ಕಾಲ ಬಂದೈತಿ, ಹೌದಲ್ರಿ?
ಮನೆಯೊಳಗೆ ಮದುವೆ ವಿಚಾರ ಮಾಡೋದಕ್ಕೆ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರ ಎಲೆಕ್ಷನ್ ಒಳಗೆ ಟಿಕೆಟ್ ಸಿಕ್ಕಂಗ ಅನ್ಸುತ್ತಂತ ನಮ್ಮ ಹುಡುಗರಿಗೆ. ಮನೆಯೊಳಗ ಮದುವೆ ವಿಚಾರ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ರ ಏನಾಗುತ್ತಂತ? ಎಲೆಕ್ಷನ್ ಒಳಗ ಟಿಕೆಟ್ ಸಿಕ್ಕಂಗ ಅನ್ಸುತ್ತಂತ. ಇನ್ನ ಹುಡುಗಿ ಒಪ್ಪಿದಳು ಅಂದ್ರೆ ಮುಗಿದ ಹೋತು, ಶಾಸಕರಾದಂಗ ಅನ್ಸುತ್ತಂತ. ಹುಡುಗಿ ಏನಾದರೂ ಒಪ್ಪಿದ್ರ ಶಾಸಕರ ಆದಂಗ ಅನ್ಸುತ್ತಂತ. ಇನ್ನು ಮದುವೆ ಹತ್ತಿರ ಹತ್ತಿರ ಬಂದಂಗ ಬಂದಂಗ CM ಆದಂಗ ಅನ್ಸುತ್ತಂತ. ಮದುವೆ ಹತ್ತಿರ ಹತ್ತಿರ ಬಂದಂಗ CM ಆದಂಗ ಅನ್ಸುತ್ತಂತ. ಮದುವೆ ಆಗಿ ಒಂದ್ 2 ವರ್ಷ ಆಗೋದ್ರೊಳಗ ಯಾವುದೋ ಒಂದು ಹಗರಣದೊಳಗೆ ಸಿಕ್ಕಾಕೊಂಡಂಗ ಅನ್ಸುತ್ತಂತ. ಬಹುಶಃ ನೀವೆಲ್ಲ ಯಾಕೆ ಚಪ್ಪಾಳೆ ಹೊಡಿತೀರಿ, ಯಾಕೆ ನಗಾ ಕುಂತೀರಿ, ನನಗೆ ಅದು ಗೊತ್ತಾಗವಲ್ದು. ಅಂದ್ರೆ ಸತ್ಯ ಒಪ್ಕೊಳಕ್ ಕುಂತೀರಿ ಅಂತ ಅರ್ಥ. ಈ ದಾಂಪತ್ಯ ಧರ್ಮ ಅನ್ನುವಂಥದ್ದು ಬಹಳ ಪವಿತ್ರವಾದಂತಹ ಒಂದು ಸಂಸ್ಕಾರ. ನಿನ್ನೆ ಮೊನ್ನೆ ದಿನ ಹೇಳಿದ್ನಲ್ಲ ನಾನು, 16 ಸಂಸ್ಕಾರಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ಬರುವಂತಹ ಒಂದು ಪವಿತ್ರವಾದಂತಹ ಸಂಸ್ಕಾರ ಅಂತಂದ್ರೆ ಇದು ದಾಂಪತ್ಯ ಸಂಸ್ಕಾರ, ವಿವಾಹ ಮಹೋತ್ಸವ ಅಂತ. ಅರ್ಥ ಆಗುತ್ತಲ್ಲ ನಿಮಗೂ ಸಹಿತ? ಏನ್ ಮಾಡಿಸ್ತಾರೆ ಪುರೋಹಿತರು? ಕುಂದರ್ಸಿ ಗಂಟು ಹಾಕಿ ಏನೋ ಹೇಳ್ತಿರ್ತಾರಲ್ಲ, ಕೊನೆಗೆ ಕಟ್ಟುವಾಗ ಏನೋ ಹೇಳ್ತಿರ್ತಾರಲ್ರಿ, ಹೇಳ್ರಿ ಒಂದಿಟ್ಟು. ಅಯ್ಯ ಏನು ಹೇಳ್ತಿ ಬಿಡಪ್ಪ ಯಪ್ಪ, ಅವಾಗ ಏನೋ ಏನೋ ಅವಸರನಾಗ ಏನೋ ಹೇಳ್ಸಿದವ ಸ್ವಾಮಿ, ಅವಸರನಾಗ ಗದ್ಲಕ್ಕೆ ಬಿದ್ದಿದ್ವಿ ನಾವು, ಏನೋ ಹೇಳ್ಸಿದ, ನಾವು ಏನೋ ಹೇಳಿದ್ವಿ, ಬಡ ಬಡ 3 ಗಂಟೆ ಎದ್ದು ಬಂದಿವಿ ಹೋಗೋರ ಏನ್ ಹಾಕೊಂತೀರೇನೋ. ಮತ್ತೆ ಒಂದು ಮಾತನ್ನ ಹೇಳ್ತಾರ ಅವರು. ಯಾವಾಗಿದು? ಮಾಂಗಲ್ಯಂ ತಂತು ನಾನೇನ ಜೀವನ ಹೇತುನಾಂ ಕಂಠೆ ಬದ್ನಾಮಿ ಶುಭಗೆ. ಇದಕ್ಕಿಂತ ಮುಂಚೆ ಹೇಳ್ತಾರೆ ಏನು ಅಂತಂದ್ರ, ಧರ್ಮೇ ಚ ಅರ್ಥೇ ಚ ಕಾಮೇ ಚ ಮೋಕ್ಷೇ ಚ ನಾತಿಚರಾಮಿ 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 ಅಂತ ಒಂದು ಮಾತನ್ನ ಹೇಳಿಸ್ತಾರೆ. ಬಹುಶಃ ನೀವು ಹೇಳಿರಿಲ್ಲ, ಹಿಂಗಿಂಗಾರ ಮಾಡ್ರಿ, ಹಿಂಗಿಂಗಾರ ಮಾಡ್ರಿ. ಹಾ, ಅರ್ಥ ಆಗುತ್ತಲ್ಲ? ಏನು ಅದರ ಅರ್ಥ? ಧರ್ಮೇ ಚ ಹಾಗಂದ್ರೆ ಏನು? ನಾನು ಧರ್ಮ ಮಾರ್ಗದಲ್ಲಿಯೇ ನಡಿತೀನಿ ಅಂತ. ನೀನು ಏನು ನಿನ್ನ ನೆಚ್ಕೊಂಡು ಬಂದಾಳ ಇವಳು, ಹಡೆದ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನ ಬಿಟ್ಟು ನೆಚ್ಕೊಂಡು ಬಂದಾಳಂದ ಮೇಲೆ ಇವಳನ್ನು ಕರ್ಕೊಂಡು ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತ, ಸನ್ಮಾರ್ಗದಲ್ಲಿ ನಡಿಬೇಕು ಅಂತ. ಯಾರನ್ನ ಕರ್ಕೊಂಡು?
ಬಂದಂಥವಳನ್ನು ಕರ್ಕೊಂಡು, ಹೆಂಡತಿಯನ್ನ ಕರ್ಕೊಂಡು ಧರ್ಮ ಮಾರ್ಗದಲ್ಲಿ ನಡೀಬೇಕು. ಧರ್ಮೇಚ ಅರ್ಥೇಚ, ಧರ್ಮ ಮಾರ್ಗದಲ್ಲಿ ನಡೆದು ಅರ್ಥವನ್ನ ಸಂಪಾದನೆ ಮಾಡಬೇಕು. ಅರ್ಥ ಅಂತಂದ್ರೆ ಸಂಪತ್ತು ಅಂತ. ನಮ್ಮ ಜೀವನವನ್ನ ಸುಂದರವನ್ನಾಗಿ ಕಟ್ಕೊಳ್ಬೇಕಾದ್ರೆ ನಮ್ಗೆ ಏನ್ ಬೇಕ್ರಿ? ಬೇಕು ಬೇಡ? ಮನ್ಯಾಗ ಫ್ರಿಜ್ಜು ರೀ, ಅದು ಇದು ಫ್ರಿಜ್ಜು, ಕುಕ್ಕರು, ಅವು ಇವೆಲ್ಲ ಬೇಕಂದ್ರೆ ಏನ್ ಬೇಕು? ಕಾಂಚಾಣೆ ಕಾರ್ಯಸಿದ್ಧಿ ಅಂತ ಇವೆಲ್ಲ ಬೇಕೇ ಬೇಕಲ್ಲ. ಧರ್ಮ ಮಾರ್ಗದಲ್ಲಿ ನಡೆದು ಅರ್ಥವನ್ನ ಸಂಪಾದನೆ ಮಾಡಬೇಕು ಅಂದ್ರೆ ದುಡ್ಡನ್ನ ಸಂಪಾದನೆ ಮಾಡಬೇಕು, ಹಣವನ್ನ ಸಂಪಾದನೆ ಮಾಡಬೇಕು. ಅನ್ಯಾಯದಿಂದ ಮಾಡಬಾರ್ದು. ಯಾರ್ದೋ ತಲೆ ಒಡೆದು, ಮನಿ ಒಡೆದು, ಮನಿ ಮುರಿದು ದುಡ್ಡು ಸಂಪಾದನೆ ಮಾಡಿದಿ ಅಂತಂದ್ರೆ ಅದರ ಪಾಪ ನಿನಗೂ ಕಟ್ಕೊಳ್ಳುತ್ತಾ, ಮುಂದೆ ಅದು ನಿನಗೂ ಪರಿಣಾಮ ಆಗುತ್ತ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಪರಮ ಪಾವನ ಗಂಗೆಯಲ್ಲಿ ಮುಳುಗಿದರೆ ಏನಹುದಯ್ಯ? ಒಬ್ಬರ ಮನೆಯ ಮುರಿಯದಾತನೇ, ಒಬ್ಬರ ಮನವ ನೋಯಿಸದಾತನೇ, ಒಬ್ಬರ ಮನೆಯ ಘಾತ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಮಂದಿ ಮನೆಗೆಲ್ಲ ಬೆಂಕಿ ಹಚ್ಚಿ ಬಂದು ದೇವ್ರ ಮುಂದೆ ದೀಪ ಹಚ್ಚಿದ್ರೆ ದೇವ್ರು ಒಲಿತಾರನ? ಕಂಡು ಕಂಡವ್ರ ಮನೆಗೆ ಬೆಂಕಿ ಹಚ್ಚಿ ಬಂದು ದೇವ್ರ ಮುಂದೆ ಯಪ್ಪ ಕಾಪಾಡಪ್ಪ ಅಂತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದ್ರೆ ಅವ ಅಂತ, ಮಗನ ಅಲ್ಲಿ ಬೆಂಕಿ ಹಚ್ಚಿ ಬಂದು ದೀಪ ಹಚ್ಚಿದ್ರೆ ನಾನೇನು ಒಲಿ ಹೋಗಡೆ ಕಡೆ ಅಂತ. ನಾವು ನಮ್ಮ ಭಕ್ತಿನೂ ಬಹಳ ಅದ್ಭುತ ಆಗೈತ್ರಿ ಈಗ. ಎಷ್ಟು ಅದ್ಭುತ ಆಗೈತೆ ಅಂತಂದ್ರ, ಅಮಾವಾಸ್ಯೆ ದಿನ ಬೆಳಿಗ್ಗೆ ಮುರುಕ ಎಳದು, ಮುರುಕ ಎಳೆದು ಆ ಕಡೆ ಈ ಕಡೆ ನೋಡೋದು, ಮಗಲ ಮನೆಯವರು ಎದ್ದಾರಿಲ್ಲ, ಇನ್ನೂ ಎದ್ದಿಲ್ಲ. ಮಗ್ಗಲ ಮನೆಯವರು ಎದ್ದಿಲ್ಲ ಅಂದ ಕೂಡ ಬೇಗನೆ ಕಾಂಪೌಂಡ್ ಚಿಕ್ಕದು ಹೋಗಿ ಬರಬಡ ಅವ್ರ ಮನೆ ಮುಂದಿರುವಂತ ಹೂವಿನ ಗಿಡದಾಗ ಎಲ್ಲ ಹೂವು ಎತ್ಕೊಂಡ್ಬಂದು ನೀವು ಬಂದು ದೇವರಿಗೆ ಏರಿಸ್ತೀರಿ. ಎದ್ದ ಮೇಲೆ ಅವ್ರು ನಿಮಗೆ ಹೂವು ಏರಿಸ್ತಾರೆ. ಏನಂತ? ನೀವು ತಂದು ದೇವರಿಗೆ ಏರಿಸ್ತಿರ್ತೀರಿ. ಬೆಳಿಗ್ಗೆ 4-5 ಗಂಟೆಗೆ ಅವು ಎದ್ದು ನೋಡ್ತಾರ, ಇದ್ರ ಹೆಣ ಎತ್ತಲಿ ಯಾವ ಒಂದು ಹೂವು ಎತ್ಕೊಂಡು ಇದ್ರ ಹೆಣ ಎತ್ತಲಿ, ನಿನ್ನೆ ಸಾಯಂಕಾಲ ಇದ್ದು ಬೆಳಗು ಮುಂಜಾನೆ ನೋಡಿದ್ರೆ ಒಂದು ಹೂವಿಲ್ಲ, ಇದ್ರ ಹೆಣ ಎತ್ತಲಿ ಯಾವ ಬಂದು ಎತ್ಕೊಂಡು ಹೋಗಿ ಅಂತ ನಿಮಗೆ ಹೂವು ಏರಿಸ್ತಾರ ಅವ್ರು. ನೀವು ಬಂದು ದೇವರಿಗೆ ಹೂವು ಏರಿಸ್ತೀರಿ, ಅವ್ರು ನಿಮಗೆ ಹೂವು ಏರಿಸ್ತಾರೆ, ತಪ್ಪೇನಿಲ್ಲ. ನಮ್ಮ ಭಕ್ತಿ ಇಷ್ಟ ಅದ್ಭುತ ಆಗೈತೆ, ಹೌದಲ್ರಿ? ಅದಕ್ಕಾಗಿ ಯಾರ್ದೋ ಮನೆಗೆ ಬೆಂಕಿ ಹಚ್ಚಿ ದೇವ್ರ ಮುಂದೆ ದೀಪ ಹಚ್ಚಿದ್ರ ನೊಂದಂತಹ ಜೀವಗಳು ಕೊಟ್ಟಂತಹ ಶಾಪ ತಟ್ಟೋದೇ ಬಿಡೋದಿಲ್ಲ ಅಂತ. ಅದಕ್ಕಾಗಿ ಧರ್ಮ ಮಾರ್ಗದಲ್ಲಿ ನಡೆದು ಅರ್ಥವನ್ನು ಸಂಪಾದನೆ ಮಾಡಬೇಕು. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲುವುದೇನಯ್ಯ? ನಾಯಿಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದೇನಯ್ಯ? ಕೂಡಲ ಸಂಗನ ಶರಣರಿಗೆ ಅಲ್ಲದೆ ಮಾಡುವ ಅರ್ಥ, ಅರ್ಥ ಅಂದ್ರೆ ಸಂಪತ್ತು, ಮಾಡುವ ಅರ್ಥ ವ್ಯರ್ಥ ಕಂಡಯ್ಯ ಅಂತ. ನಾಯಿ ಹಾಲು ಬೆಳಗಿರ್ತಾವ್ರಿ ಅಂತ ತಿಳ್ಕೊಂಡು ಅಭಿಷೇಕಕ್ಕೆ ಬಳಸಕ್ ಬರುತ್ತಂದ್ರೆ ಕೇಳ್ತಾರಲ್ಲ, ಬರೋದಿಲ್ಲ.
ಅದಕ್ಕಾಗಿ ನಾವು ಸನ್ಮಾರ್ಗದಲ್ಲಿ ನಡೆದು ಪವಿತ್ರವಾದಂತಹ ಹಣವನ್ನು ಸಂಪಾದನೆ ಮಾಡಬೇಕು. ಧರ್ಮೇ ಚ ಅರ್ಥೇ ಚ, ನೆಕ್ಸ್ಟ್ ಕಾಮೇ ಚ. ಕಾಮ ಅಂದ್ರೆ ತಪ್ಪು ತಿಳ್ಕೊಬಾರ್ದು. ಕಾಮ ಅಂತಂದ್ರೆ ನಾವು ಬಯಕೆಗಳನ್ನು ಅಂತ. ಧರ್ಮ ಮಾರ್ಗದಲ್ಲಿ ನಡೆದು ಬಂದಂಥವಳನ್ನು ಕರ್ಕೊಂಡು ಧರ್ಮ ಮಾರ್ಗದಲ್ಲಿ ನಡೆದು ಪವಿತ್ರವಾದಂತಹ ಭಾವನೆಯಿಂದ ಇನ್ನೊಬ್ಬರಿಗೆ ಅನ್ಯಾಯ ಮಾಡದಂತೆ ಹಣವನ್ನ ಸಂಪತ್ತನ್ನ ಸಂಪಾದನೆ ಮಾಡಿ ನಮ್ಮ ಬದುಕನ್ನ ನಮ್ಮ ಬಯಕೆಗಳನ್ನ ತೀರಿಸಿಕೊಳ್ಳೋದು ಅಂತ, ನಮ್ಮ ಸಂಸಾರವನ್ನು ಸಾಗಿಸೋದು ಅಂತ ಇಲ್ಲಿ ಕಾಮ ಅಂತಂದ್ರೆ. ಧರ್ಮ, ಅರ್ಥ, ಕಾಮ, ಕೊನೆಗೆ ಮೋಕ್ಷವನ್ನು ಹೊಂದುವುದು ಅಂತ. ಈ ರೀತಿಯಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದಾಂಪತ್ಯ ಧರ್ಮಕ್ಕೆ ಬಹಳ ಅದ್ಭುತವಾದಂತಹ ಒಂದು ಪರಿಕಲ್ಪನೆಯನ್ನು ಕೊಡ್ತಾ ಕೊಡ್ತಾ ಬಂದರು. ನಾನಿನ್ನೇ ಹೇಳುವಂತಹ ಸಂದರ್ಭದಲ್ಲಿ ಹೇಳಿದೆ, ಒಂದು ಗಂಡು ಒಂದು ಹೆಣ್ಣು ಪವಿತ್ರವಾದಂತಹ ಭಾವನೆಯಿಂದ ಕೂಡಿಕೊಂಡಿದ್ದೇ ಕರೆ, ಆದರೂ ಹುಟ್ಟುವಂತಹ ಮಕ್ಕಳು ಸಹಿತ ಧಾರ್ಮಿಕವಂತರಾಗಿ ಧರ್ಮವಂತರಾಗಿ ಹುಟ್ಟುತ್ತಾರೆ ಅನ್ನುವಂಥದ್ದನ್ನು ಸಹಿತ ನಾನು ನಿನ್ನೆ ದಿನ ಹೇಳಿದೆ. ಇದಕ್ಕೆ ಯಾರು ಚಪ್ಪಾಳೆ ಹೊಡಿಲಿಲ್ಲ, ಹೊಡಿಬೇಡ. ಅರ್ಥ ಆಗುತ್ತಾ? ಬೆಚ್ಚನ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯ ನರಿವ ಸತಿಯಾಗಿ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತ ಬರೀತಾರ. ಬೆಚ್ಚನ ಮನೆಯಾಗಿ ಅಂದ್ರೆ ನಾವು ಬದುಕೋದಕ್ಕಾಗಿ ಒಂದು ಸುಂದರವಾದಂತಹ ಮನೆ ಬೇಕು. ಬೆಚ್ಚನ ಮನೆಯಾಗಿ ವೆಚ್ಚಕ್ಕೆ ಹೊನ್ನಾಗಿ, ವೆಚ್ಚಕ್ಕೆ ಅಂದ್ರೆ ಸಂಸಾರ ನಡೆಸೋದಕ್ಕಾಗಿ ಬೇಕಲ್ಲ, ಮತ್ತೆ ಹೊಟ್ಟಿಗೆ ಬಟ್ಟಿಗೆಲ್ಲ. ವೆಚ್ಚಕ್ಕೆ ಹೊನ್ನಾಗಿ ಇಚ್ಛೆಯ ನರಿವ ಸತಿಯಾಗಿ. ಇಚ್ಛೆಯ ನರಿವ ಸತಿ ಅಂತಂದ್ರೆ, ಸತಿ ಅಂದ್ರೆ ಯಾರ್ರೀ? ಹೆಂಡತಿ ಅಂತ. ನಿನ್ನ ಇಚ್ಛೆಯನ್ನು ಅರಿತು ಜೀವನವನ್ನು ಸಾಗಿಸುವಂತಹ ಹೆಂಡತಿ ಇರಬೇಕು. ಅಂದಾಗ ಮಾತ್ರ ಸಂಸಾರ ಅನ್ನುವಂಥದ್ದು ಸಸಾರ ಆಗಲು ಸಾಧ್ಯ ಅಂತ. ಇಚ್ಛೆಯ ನರಿವ ಸತಿಯಾಗೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಇಷ್ಟೆಲ್ಲ ಇದ್ದು ಅಂತಂದ್ರೆ ಸ್ವರ್ಗ ಬೇಡ, ಇದೇ ನಮ್ಮ ಬದುಕೆ ಸ್ವರ್ಗ ಆಗುತ್ತಾ ಅನ್ನುವಂಥ ಮಾತನ್ನು ಸರ್ವಜ್ಞ ಕವಿಗಳು ಬರಿತಾ ಬರಿತಾ ಹೋಗ್ತಾರೆ. ಅದಕ್ಕಾಗಿ ಪರಸ್ಪರ ಪ್ರೀತಿ ಪ್ರೇಮ ವಿಶ್ವಾಸದಿಂದ ಬದುಕುವಂತಹ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕು ಅಂತ. ಯಾರೋ ದೇವಸ್ಥಾನಕ್ಕೆ ಹೋದ್ರಂತ ಇಬ್ಬರು ದಂಪತಿಗಳು. ದಂಪತಿಗಳು ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ರು. ಪೂಜಾರಿ ಬಂದ, ಯಾರ ಹೆಸರಲ್ಲೇ ಮಾಡ್ಬೇಕ್ರಿ ಮಂಗಳಾರತಿ ಅಂತ, ಯಾರ ಹೆಸರಲ್ಲೇ ಮಾಡ್ಬೇಕ್ರಿ ಆರತಿ ಅಂತ. ಆರತಿ ಅಂದ್ರೆ ಗೊತ್ತಾಗುತ್ತ? ಯಾರ ಹೆಸರೇ ಮಾಡ್ಬೇಕ್ರಿ ಅಂತ ತಿಳ್ಕೊಂಡು ಗಂಡ ಕೇಳಿದ್ರ, ಅವಳ ಹೆಸರಲ್ಲೇ ಮಾಡಿಬಿಡ್ರಿ ಅಂತಂತವ. ಯಾಕಂತ ಕೇಳಿದ್ರ, ನನ್ನ ಹೆಸರು ಮೇಲೆ ಹಾಕಿ ದಿನ ಮಗನೇ ಮಂಗಳಾರತಿ ಮಾಡೇ ಮಾಡ್ತಾಳ, ನನ್ನ ಹೆಸರು ಮ್ಯಾಗ ಅವಳು ದಿನ ಮಂಗಳಾರತಿ ಮಾಡೇ ಮಾಡ್ತಾಳ, ಅವಳ ಹೆಸರು ಮ್ಯಾಗ ಮಾಡಿಬಿಡ್ರಿ ಆರತಿ ಅನ್ನಂತವ.
ಹೀಗೆ ಮಜಾ ಇರ್ತಿದ್ರು. ಆದ್ರ ಪರಸ್ಪರ ಒಬ್ರನ್ನೊಬ್ರು ತಿಳ್ಕೊಂಡು ಬಾಳ್ವೆ ಮಾಡಬೇಕು ಅಂತ, ಅರಿತು ಜೀವನವನ್ನು ಸಾಗಿಸಬೇಕು ಅಂತ. ಸಂತ ತುಕಾರಾಮರು ಅಂತ ಆಗಿ ಹೋದ್ರು. ಈ ನಾಡಿನ ಒಬ್ಬ ಮಹಾನ್ ವ್ಯಕ್ತಿಗಳು, ಸಂತರು ಆಗಿ ಹೋದ್ರು. ಸಂತ ತುಕಾರಾಮರು ಅಂತ ಬಹಳ ದೊಡ್ಡ ಸಂತರು. ಯಾವ ವಸ್ತುಗಳ ಮೇಲೆಯೂ ಸಹಿತ ಅವರಿಗೆ ವ್ಯಾಮೋಹನ ಇದ್ದಿದ್ದಿಲ್ಲ. ಇದು ಹಿಂಗ ಕುಂದಿರ್ತೈತಿ, ಇದು ಯಾವತ್ತಿಗೂ ಬರೀ ಭಗವಂತನ ಭಜನೆ ಮಾಡ್ಕೊಳ್ತಾ.